ಚನ್ನಣ್ಣ ವಾಲೀಕರ ಇವರು ದಲಿತ ಸಾಹಿತ್ಯ ಕವಿ, ಸಾಹಿತಿ, ಕವಿ. ಹಸುರು ಹೊನ್ನು ಕೃತಿಯ ಕರ್ತೃ BGL Swami. Subrahmanya Bharati ಯಾವ ಭಾಷೆಯ ಕವಿ? ಇವರು ತಮಿಳು ಭಾಷೆಯ ಕವಿ. ನವರಾತ್ರಿ ಕಥನ ಕಾವ್ಯವನ್ನು ಬರೆದ ಕವಿ ಶ್ರೀನಿವಾಸ. ಸಾಕವ್ವ ಪಾತ್ರ ಬರುವ ಕಾದಂಬರಿ ಒಡಲಾಳ. ಕನ್ನಡದ ಮೊದಲ ಸಣ್ಣ ಕಥೆಗಾರ ಪಂಜೆ ಮಂಗೇಶರಾಯ. ಹರಿಹರ ದೇವ ಕೃತಿಯ ಕರ್ತೃ ವಿ. ಸೀತಾರಾಮಯ್ಯ. ಹರಿಶ್ಚಂದ್ರ ಕೃತಿಯನ್ನು ಬರೆದವರು ಎಸ್.ವಿ. ರಂಗಣ್ಣ. ಅಲೆಗಳು ಕವನ ಸಂಕಲನದ ಕರ್ತೃ ಚದುರಂಗ. ಇವರ ಹೆಸರು ಚದುರಂಗ ಹೆಸರು. ಮೊದಲ ರಾಷ್ಟ್ರಕವಿ ಪ್ರಶಸ್ತಿ ಪಡೆದವರು ಎಂ. ಗೋವಿಂದ ಪೈ. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿರುವ ಪಂಥಗಳು ಎಷ್ಟು? 5. ಕನ್ನಡ ಇಂಗ್ಲಿಷ್ ನಿಘಂಟು ರೂಪಿಸಿಕೊಟ್ಟ ಪಾಶ್ಚಾತ್ಯ ವಿದ್ವಾಂಸ ಎಫ್. ಕೆಟೆಲ್. The rainbow ಎಂಬ ಕಾವ್ಯ ಬರೆದವರು ವರ್ಡ್ಸ್ವರ್ತ್. ಕೆ.ವಿ. ಅಯ್ಯರ್ ಅವರ ಪ್ರಸಿದ್ಧ ಕಾದಂಬರಿ ಶಾಂತಲಾ. ನಿಸರ್ಗ ಎಂಬುದು ಯಾರ ಕಾದಂಬರಿ? ಮಿರ್ಜಿ ಅಣ್ಣಾರಾಯ ಅವರ ಕಾದಂಬರಿ.